ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ರೈತರ ಸಮಸ್ಯೆಗಳಿಗೆ ಅಧಿಕಾರಿಗಳು ಸ್ಪಂದಿಸಿ ಬೆಳೆ ನಷ್ಟ ಪರಿಹಾರ ಕಲ್ಪಿಸಬೇಕು ಎಂದು ರೈತ ಸಂಘದ ಜಿಲ್ಲಾಧ್ಯಕ್ಷ ಪೂಜಾರಪ್ಪ ಸರ್ಕಾರಿ ಅಧಿಕಾರಿಗಳನ್ನು ಆಗ್ರಹಪಡಿಸಿದರು. ಪಾವಗಡ ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ರೈತರು ಬೆಳೆದ ಶೇಂಗಾ, ಜೋಳ, ರಾಗಿ ಬೆಳೆಗಳಿಗೆ ಬೆಲೆ ಕುಸಿತವಾಗಿದೆ. ಹಾಗಾಗಿ ಬೆಲೆಯನ್ನ ಹೆಚ್ಚಿಸಬೇಕು, ಜೊತೆಗೆ ರೈತರ ಜಮೀನುಗಳಿಗೆ ದಾರಿ ಬಿಡಿಸುವಂತೆ ಮತ್ತು ಇತರ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಪಡಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಪದಾಧಿಕಾರಿಗಳಾದ ರಾಮಾಂಜನೇಯ, ನರಸಣ್ಣ, ಚಿತ್ತಯ್ಯ, ನಲ್ಗರಳ್ಳಿ ಮಂಜುನಾಥ್, ನಾಗೇಂದ್ರಪ್ಪ, ಶ್ರೀರಾಮಪ್ಪ, ಕೃಷ್ಣಪ್ಪ, ಮಲ್ಲೇಶ್, ರಮೇಶ್, ಸುಬ್ರಾಯಪ್ಪ, ಜಂಪಣ್ಣ ಸೇರಿದಂತೆ ಹಲವು ರೈತರು ಇದ್ದರು.
ಅದಕ್ಕೊಂದು ಯಂತ್ರ ಕಂಡಿಡ್ದು ಸರ್ಕಾರ ಅದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಈ ನಮ್ಮ ಪಾವಗಡ ತಾಲೂಕಿನಲ್ಲಿ ಈ ನಾಗಲಮಡಿಕೆ ಹೋಬಳಿಯಲ್ಲಿ ಅಕ್ರಮ ಸಕ್ರಮ ಅರ್ಜಿ ಹಾಕಿರೋವು ಇವತ್ತು ಅರಣ್ಯ ಇಲಾಖೆಯವರು ಕೋರ್ಟಿಗೆ ಹಾಕಿ ಇವತ್ತು ನನ್ನ ಎದುರಿಗೆ ಕೋರ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅವ್ರನ್ನ. ಇಂಥ ಅನಾಹುತಗಳು ಆಗಬಾರ್ದು. ತಕ್ಷಣ ಡಿ ಸಿ ಮತ್ತು ತಾಲೂಕು ದಂಡಾಧಿಕಾರಿ, ಅದು ನಮ್ಮದೇ ಭೂಮಿ, ಇವರೇ ಅರಣ್ಯಕ್ಕೆ ಬರ್ಕೊಡ್ತಾ ಇದ್ದಾರೆ. ಇವತ್ತು ಹೋರಾಟಗಳು ನಡ್ತಾ ಇದ್ದಾವೆ ಅರಣ್ಯ ಭೂಮಿಗೆ. ನೀವು ಅದನ್ನು ವಾಪಸ್ ಬಿಡಿಸಿಕೊಂಡು ನಮ್ಮ ರೈತರಿಗೆ ಅದನ್ನು ಏನು ಅಕ್ರಮ ಸಕ್ರಮ ಅರ್ಜಿ ಹಾಕ್ಯಾರೋ ಅವರಿಗೆ ಅರ್ಜಿ ಖಾತೆ ಮಾಡಿಕೊಡ್ಬೇಕು. ಮತ್ತು ಅನೇಕ ಕಡೆ ದಾರಿಗಳ ಸಮಸ್ಯೆ ಐತೆ, ಆ ದಾರಿಗಳು ಕೊಡುವ ನಮ್ಮ ಸಮಸ್ಯೆಯನ್ನು ಬಗೆಹರಿಸಬೇಕು. ಹಂಗೆ ಈ ತಾಲೂಕಿನಲ್ಲಿ ನೂರಕ್ಕೆ ಎಂಬತ್ತು ಭಾಗ ಹೂವಿನ ವ್ಯಾಪಾರಗಾರ ಇದ್ದಾರೆ. ಪಾಪ ಏನು ಅದೇ ನಂಬ್ಕೊಂಡು ಜೀವನಿಗೆ ಮಾಡ್ತಾ ಇದ್ದಾರೆ. ಇವತ್ತು ಅದಕ್ಕೆ ರೇಟ್ ಬಿದ್ದೋಗಿ ಎಲ್ಲ ಮಳೆ ಬಂದು ಅದು ಕೂಡ ಕೊಳ್ತೋಗೈತೆ. ಕೆಲವರು ಹೂವಿಗೆ ಬರಲ್ಲ ಅಂತ ಮೊನ್ನೆ ಕೃಷಿ ಇಲಾಖೆ ತೋಟಗಾರಿಕೆಯರು ಹೇಳಿದರು. ಅದು ಕೂಡ ಖಂಡಿತ ಒಂದು ಎಕರೆಗೆ ಬಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಪರಿಹಾರ ಕೊಡಬೇಕು. ಭಾಳ ನೊಂದಿದ್ದ ರೈತರು. ಅದನ್ನು ಹೇಳ್ತಾ ಒಂದು ಜಿಲ್ಲೆ ಮಟ್ಟದಲ್ಲಿ
ಕಾಡು ಪ್ರಾಣಿ.
ಮಧುಗಿರಿ, ಸಿರಾ, ಪಾವಗಡ, ಕೊರಟಗೆರೆ, ಕುಣಿಗಲ್ಲು, ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ನಮ್ಮ ಇಡೀ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ತೆಂಗು ಬೆಳೆಗಾರರಿಗೆ ಏನೋ ಒಂಥರ ಗಜ್ಜಿ ರೋಗ ಬಂದೈತೆ. ಆ ರೀ ತೋಟಗಾರಿಕೆಯರು ಹೋಗಿ ಅದನ್ನು ಗಮನ ಹರಿಸಿಲ್ಲ ಅಂತ ಅದು ಕೂಡ ಗಮನಕ್ಕೆ ಬಂದೈತೆ. ಅದಕ್ಕೆ ಒಂದು ಹೆಚ್ಚು ಪರಿಹಾರ ಕೊಡಬೇಕು. ಮತ್ತು ರೈತ ಒಂದು ಜೋಳ ಬೆಳೆದವನೇ ಇವತ್ತು ಎರಡು ಸಾವಿರ ರೂಪಾಯಿ ಕ್ವಿಂಟಲ್ಲು ಅಂತ ಹೇಳ್ತಾರೆ, ಮೂರು ಸಾವಿರ ಇದ್ದು ಎರಡು ಸಾವಿರಕ್ಕೆ ತಂದು ನಿಲ್ಸ್ಯಾರ. ಕಡಲೆಕಾಯಿ ನಾಲ್ಕು ಐದು ಸಾವಿರಕ್ಕೆ ಹಾಕ್ತಾರೆ. ಆ ಮನುಸ ಇಚ್ಛ ಮಿಲ್ಗಳಾಗ ತಗೊಂಡೋದು ಈಗ ಸುಳಿಯೋದು ನಂದೇ ಸುಲ್ದು ಆ ಎಪ್ಪತ್ತು ಗ್ರಾಮ್ ಬಂದರೆ ಏಳು ಸಾವಿರ ಆಗಬೇಕು, ಬರೀ ಆರು ಸಾವಿರದ ನೂರು. ಏನು ಈ ದೇವಸ್ಥಾನ, ಈ ದೇವಸ್ಥಾನ ಕಾ ರಕ್ಷಣೆ ಮಾಡೋದು ಇದು ರೈತರನ್ನ.
ಎರಡು ಕೆ ಜಿ ಅದು ಪ್ಲಾಸ್ಟಿಕ್ ಚೀಲ ಇಟ್ಟರು ಕೂಡ ಎರಡು ಕೆ ಜಿ
ತಕ್ಷಣ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಒಂದು ಕ್ವಿಂಟಲ್ ಕಡಲೆಕಾಯಿಗೆ ಹತ್ತು ಸಾವಿರ ಮಾಡಬೇಕು.
ತೆಗಿಯೋದು.
ಒಂದು ಕ್ವಿಂಟಲ್ ರಾಗಿಗೆ ರೈತ ಬೆಳೆದವ್ರು ಅವಕ್ಕೆ ಎಂಟರಿಂದ ಹತ್ತು ಸಾವಿರ ಮಾಡಬೇಕು. ಮತ್ತು ಹುಣಸೆಕಾಯಿಗೂ ಅದನ್ನು ಕಾಯಿ ಬಿಡಿಸೋದು ಅನುಕೂಲ ಮಾಡಬೇಕು. ಈ ತಾಲೂಕಿನಲ್ಲಿ ದಾರಿ ಸಮಸ್ಯೆ ಭಾಳಷ್ಟು ಐತೆ, ಆ ದಾರಿಗಳನ್ನ ಬಿಡಿಸ್ಕೊಡ್ಬೇಕು. ಮತ್ತು ಹಳ್ಳಿಗಳಲ್ಲಿ ರೋಡ್ ಇಲ್ಲ ಅಂತ ಅಲ್ಲೇ ನನಗೆ ಗಮನಕ್ಕೆ ತಂದರು. ಅದನ್ನು ಭಾಳಷ್ಟು ಹಳ್ಳಿಗಳಲ್ಲಿ ರೋಡ್ಗಳಿಲ್ಲ. ನಾನು ಮಾತನಾಡ್ತೇನೆ, ನಮ್ಮ ಅಲ್ಲಿ ಇವರು ಹೇಳಿದ್ರು ನಮ್ಮ ಮಲ್ಲೇಶಪ್ಪನವರು ಶಾಸಕರ ಹತ್ರ ಮಾತನಾಡಿ ಯಾವ್ಯಾವ ಹಳ್ಳಿಯಲ್ಲಿ ಸಮಸ್ಯೆ ಐತೋ ಅದನ್ನು ಬಗೆಹರಿಸ.